ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಎಪಿಸೋಡ್ ಶುರು ಮಾಡೋಕ್ಕಿಂತ ಮುಂಚೆ ಒಂದಿಷ್ಟು ಹೇಳ್ಬಿಡ್ತೀನಿ. ಎಷ್ಟೋ ಜನಕ್ಕೆ ಹೇಳ್ತಾ ಇದ್ರು ಗಿಲ್ಲಿ ಕಾವ್ಯಂಗೆ TASK ಆಡಕ್ ಬರಲ್ಲ, TASK ಆಡೋ ಯೋಗ್ಯತೆ ಇಲ್ಲ ಇವ್ರಿಗೆ, ಹಾಗೆ ಹೇಗೆ ಅಂತ. ಪ್ರೂವ್ ಮಾಡಿದ್ರು ಅನ್ಕೋತೀನಿ ತುಂಬಾ ಜನಕ್ಕೆ. ಇವತ್ತು ಸಿಕ್ಕಾಪಟ್ಟೆ ಸಖತ್ತಾಗಿ ಆಡಿದ್ರು. ಅಂದ್ರೆ ಅವ್ರು ಫಸ್ಟ್ ಆಫ್ ಆಲ್ ಇಬ್ರು ಕುಳ್ಳುಗಿದ್ದಾರೆ, ಇಬ್ರು ಫಿಸಿಕಲಿ ಸ್ವಲ್ಪ ವೀಕ್ ಇದ್ದಾರೆ. ಈ ತರ ಹಿಡ್ಕೊಂಡು ಆ ಮಟ್ಟದ ಫೈಟ್ ಕೊಟ್ಟು ಫಸ್ಟ್ ರೌಂಡ್ ಬಾಲ್ ಟಾಸ್ಕ್ ಬರೋಣ. ಬಾಲ್ ಟಾಸ್ಕ್ ಅಲ್ಲಿ ತುಂಬಾ ತಲೆ ಓಡಿಸಾಡಿದ್ದು ಮಾಳು ರಕ್ಷಿತಾ ಮತ್ತೆ ಗಿಲ್ಲಿ ಮತ್ತೆ ಕಾವ್ಯ ಅವರು. ಯಾರ ಕಣ್ಣಿಗೂ ಬೀಳ್ದಾನೆ ಬಚಾವ್ ಆಗ್ಬಿಟ್ಟು ಬಂದು ಎಲ್ಲಾನು ಶಕ್ತಿಯಿಂದ ಮಾಡ್ಲಿಕ್ಕೆ ಆಗೋದಿಲ್ಲ, ಕೆಲವೊಂದನ್ನ ಯುಕ್ತಿಯಿಂದ ಮಾಡ್ಬೇಕಾಗತ್ತೆ. ಸೊ ಯುಕ್ತಿಯಿಂದ ಆಡಿ ಇಬ್ರು ಟೈ ಆಗ್ತಾರೆ. ಟೈ ಆದಾಗ ಒಂದು ಅವಕಾಶ ಬರುತ್ತೆ. ಏನಪ್ಪಾ ಅಂದ್ರೆ ನೀವು ಇನ್ನು ಮಿಗ್ದವ್ರು ಯಾರ್ಯಾರು ಇದಾರೆ, ರಘು ಮತ್ತೆ ಅಶ್ವಿನಿ ಅವರು, ಸ್ಪಂದನ ಅಭಿ ಅವರು ಅಂಡ್ ರಾಶಿಕಾ ಸೂರಜ್ ಅವರು, ಇವರೆಲ್ಲರೂ ನಿಮ್ ನಿಮ್ಮ ಮಾಳು ನೀವೆಲ್ಲರೂ ನೀವು ಸಂಪಾದಿಸಿರೋ ಬಾಲ್ ನ ಹಾಕ್ಬಿಟ್ಟು ಒಬ್ರನ್ನ ಸೆಲೆಕ್ಟ್ ಮಾಡಿ ಅಂತ. ಇಲ್ಲಿ ಎಲ್ಲರೂ ಕೂಡ ಹೋಗ್ಬಿಟ್ಟು ಮಾಳು ಮತ್ತೆ ರಕ್ಷಿತಾ ಶೆಟ್ಟಿ ಸಪೋರ್ಟ್ ಮಾಡ್ತಾರೆ. ಸೊ ಇದೇ ರಾಶಿಕನ ಕ್ಯಾಪ್ಟನ್ ಆಗ್ಲಿ ಅಂತ ಕ್ಯಾಪ್ಟನ್ಸಿ ಕಂಟೆಂಡರ್ ಮಾಡಿದ್ದು ನಮ್ಮ ಗಿಲ್ಲಿ ಅವರು. ಮರ್ತೋಗ್ಬಿಟ್ಟಿರ್ತಾರೆ, ಬಿಟ್ಟಾಕಿ. ಅಂಡ್ ರಘು ಗೆಳೆಯ ಗೆಳೆಯ ಬಿಟ್ಟಾಕಿ. ಅಂಡ್ ಇಲ್ಲಿ ಸ್ಪಂದನ ಕಳೆ ಪುಟ್ಟಿ ಬಿಟ್ಟಾಕಿ, ಹೋಗ್ಲಿ ಅವನ್ನೆಲ್ಲ. ಆಟ ಅಂತ ಬಂದಾಗ ಅವೆಲ್ಲ ಬಿಟ್ಟಾಕಣ ಹೋಗ್ಲಿ. ಬಟ್ ಇವ್ರು ಕೊಟ್ಟಂತ ರೀಸನ್ಸ್ ಇತ್ತಲ್ಲ ಮಾಡೋರ್ಗೆ, ಅದು ಇದೇ ರಾಶಿಕಾ ಮತ್ತೆ ಸೂರಜ್ ಅವ್ರು ಏನ್ ಹೇಳ್ತಾರೆ, ಕ್ಯಾಪ್ಟನ್ಸಿ ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬಾ ಫೇರ್ ಆಗಿ ಮಾಡ್ತಾರೆ ಅಂತ ಅನ್ಸುತ್ತೆ, ಅವ್ರ ರೀಸನ್ಸ್ ಗಳು ತುಂಬಾ ವ್ಯಾಲಿಡ್ ಇರುತ್ತೆ, ಡಿಸಿಷನ್ ತುಂಬಾ ಚೆನ್ನಾಗಿ ಕಾಣ್ತಾರೆ ತಗೋತಾರೆ ಅಂತ. ಹಂಗಾದ್ರೆ ಮಾಳು ಒಂದು ಡಿಸಿಷನ್ ತಗೊಂಡಿದ್ದ, ಏನ್ ಗೊತ್ತಾ, ಕಸ ಹಾಕಿದ್ದ ನಮ್ಮ ರಾಶಿಕಾ ಅವ್ರಿಗೆ, ಏನ್ ಸಖತ್ತಾಗಿ ತಗೊಂಡಿದ್ದ ಅಂತ ನನಗೆ ಇವತ್ತು ಅನ್ಸಿದ್ದು. ತುಂಬಾ ಚೆನ್ನಾಗಿ ಡಿಸಿಷನ್. ಆಮೇಲೆ ಇದೇ ಮಾಳು ಅವ್ರಿಗೆ ಕ್ಯಾಪ್ಟನ್ಸಿ ಮಾಡಕ್ ಬಂದಿಲ್ಲ ಅಂತ ಎಲ್ಲರೂ ಹೇಳ್ತಾರೆ, ಅಂಡ್ ಒಂದು ಅವಕಾಶ ಕೊಡ್ಬೇಕು ಅಂತ ಹೇಳ್ತಾರೆ. ಯಾವ ಆಂಗಲ್ ಇಂದ ಅಂತ ಗೊತ್ತಾಗ್ಲಿಲ್ಲ. ಅಂಡ್ ರಘು ಅವರು ಅಪ್ಪ ಅವ್ರು ಕೊಟ್ಟಿದ್ದಾರೆ, ಕಾಮಿಡಿ ಮಾಡ್ತಾರೆ ಕಾಮಿಡಿ ಮಾಡ್ತಾರೆ, ನೀವು ಅದನ್ನು ಮಾಡ್ತಿಲ್ರ ಮನೇಲಿ, ಏನು ಮಾಡ್ತೀರಾ ನೀವುಗಳೆಲ್ಲ ಮಿಗ್ದವ್ರ ಮನೇಲಿ, ಅದನ್ನ ನೆನ್ಪಿಟ್ಕೊಳ್ಳಿ ಸ್ವಲ್ಪ. ಗಿಲ್ಲಿ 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 ಕಾವ್ಯ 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 ಬಿಟ್ಟು ಬೇರೆ ಏನ್ ಆಡ್ತಿದ್ದೀರಾ ಬಿಗ್ ಬಾಸ್ ಮನೇಲಿ? ಮೂರ್ ಹೊತ್ತು ಗಿಲ್ಲಿ ಜಪ ಮಾಡ್ಕೊಂಡು ಕೂತಿರ್ತೀರಾ, ಎಲ್ಲೋ ಮೂಲೆಯಲ್ಲಿ ಕೂತಿರ್ಲಿ ಅವನ ಬಗ್ಗೆನೇ ಮಾತಾಡ್ತಿರ್ತಾರ. ನಿಮ್ ಆಟನೇ ಇಲ್ಲ ಬಿಗ್ ಬಾಸ್ ಮನೇಲಿ. ಗಿಲ್ಲಿ ಆಟದ ಮೇಲೆ ನಿಮ್ ಫೋಕಸ್ ಇದೆ. ಯಾವತ್ತು ವೀಕೆಂಡ್ ಅಲ್ಲಿ ಚಪ್ಪಾಳೆ ಬತ್ತು ಸೌಂಡ್ ಕೇಳಿಸ್ತಲ್ಲ, ಹತ್ತಿ ಉರ್ದೋಗ್ಬಿಟ್ಟಿದೆ ಎಲ್ಲರಿಗೂ ನಿಮ್ಗೆ. ಅವನ ಆಟದ ಮೇಲೆ ಕಣ್ಣು, ನಿಮ್ ಆಟ ನೀವ್ ಆಡ್ರಿ ಫಸ್ಟ್, ಆಮೇಲೆ ಅವನ ಆಟ ಅವನ ಆಡೋದ್ ಗೊತ್ತಿದೆ ಅವನಿಗೆ. ಅಂಡ್ ಧ್ರುವದವ್ರು ಯಾಕೋ ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅನ್ನೋದು ನನಗೆಲ್ಲ ಒಂದ್ ಕಡೆ ಅದು ಪದೇ ಪದೇ ಕೇಳಿದಾಗ ಹೋಗ್ಬಿಡ್ಲಿ ಅನ್ನೋ ತರ ಫೀಲ್ ಆಯ್ತು. ಬಟ್ ಇರ್ಬೇಕು, ಅವ್ರು ಇರೋದಕ್ಕೆ ಅರ್ಹರಿದ್ದಾರೆ ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಅಲ್ಲಿ. ಅಂಡ್ ಅಲ್ಲಿ ಟೈ ಆಗ್ತದೆ ಫೈನಲಿ. ಅಲ್ಲಿ ರಾಶಿಕಾ ಸಾರಿ ರಕ್ಷಿತಾ ಶೆಟ್ಟಿ ಮತ್ತೆ ಮಾಳು ಅವರು ಸೆಲೆಕ್ಟ್ ಆಗ್ತಾರೆ. ಯಾವ್ದಕ್ಕೆ ನೆಕ್ಸ್ಟ್ ರೌಂಡ್ಗೆ, ಅಂದ್ರೆ ಏನೋ ಒಂದು ಡಿಸಿಷನ್ ತಗೋಬೇಕು, ಯಾರು ಒಬ್ರನ್ನ ಹೊರಗಡೆ ಇಡುವಂತ ಅವಕಾಶ ಸಿಗ್ತದೆ. ಅಲ್ಲಿ ಅವರು ಹೊರಗಡೆ ಇಟ್ಟಿದ್ದು ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಬಂದ್ರು ಅಂದ್ಬಿಟ್ಟು ನಮ್ಮ ಚೈತ್ರ ಕುಂದಾಪುರ ಮತ್ತೆ ರಜತ್ ಅವ್ರನ್ನ. ಇದ್ರಲ್ಲೇ ಗೊತ್ತಾಗುತ್ತೆ ಅವ್ರು ಯಾವ ಮಟ್ಟದ ಒಂದು ಒಳ್ಳೆ ಫೇರ್ ಡಿಸಿಷನ್ಸ್ ತಗೋತಾರೆ, ಅವ್ರ ರೀಸನ್ಸ್ ಗಳು ಎಂತ ಚೈಲ್ಡ್ ಚೈಲ್ಡ್ ತರ ಇರ್ತದೆ ಅನ್ನೋದು. ಆಮೇಲೆ ಹೋಗ್ಬಿಟ್ಟು ಕವರ್ ಅಪ್ ಮಾಡ್ತಾರೆ ಹಂಗೆ ಹಿಂಗೆ, ಕವರ್ ಅಪ್ ಅಲ್ಲೇ ಎತ್ತಿದ ಕೈ ಚೈಲ್ಡ್ ಚೈಲ್ಡ್ ಹಂಗ. ರಜತ್ ಸಖತ್ತಾಗಿ ಹೇಳಿದ್ರು, ಚಿಕ್ಕ ಮಕ್ಳ ತರ ಆಡೋದಲ್ಲ, ಕರೆಕ್ಟ್ ಆಗಿ ರೀಸನ್ಸ್ ಕೊಡೋದು ಕಲೀರಿ ಅಂತ. ಫಸ್ಟ್ ಆಫ್ ಆಲ್ ಇವ್ರ ಯೋಗ್ಯತೆಗೆ ರಕ್ಷಿತಾ ಶೆಟ್ಟಿ ಮತ್ತೆ ಮಾಳು ಅವ್ರಿಗೆ ಒಂದು ಡಿಸಿಷನ್ ತಗೊಳಕ್ ಬರಲ್ಲ, ನಾಮಿನೇಷನ್ ಗೆ ಡಿಸಿಷನ್ ತಗೊಳಕ್ ಬರಲ್ಲ, ಇವ್ರು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾರೆ ಅಂದ್ರೆ. ಅಂಡ್ ಅಲ್ಲಿ ಹೋಗ್ಬಿಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದು ಅವ್ರ ತಪ್ಪ, ಅದು ಬಿಗ್ ಬಾಸ್ ಅವ್ರ ತಪ್ಪಲ್ವಾ? ಫಸ್ಟ್ ಆಫ್ ಆಲ್ ಹಂಗ್ ಲೆಕ್ಕ ಹಾಕಕ್ ಹೋದ್ರೆ ರಕ್ಷಿತಾ ಶೆಟ್ಟಿ ವೈಲ್ಡ್ ಕಾರ್ಡ್ ಮೊದಲನೇ ವಾರ ಆದ್ಮೇಲೆ ಬಂದವರು. ಸೊ ಇದನ್ನೆಲ್ಲ ಯೋಚನೆ ಮಾಡಿದಾಗ ಬಿಡಿ ಹೋಗ್ಲಿ. ಅಂಡ್ ಇದು ಆಗ್ಬೇಕಾಗಿದೆ, ಇವರೆಲ್ಲ ಸೆಲೆಕ್ಟ್ ಮಾಡಿದವ್ರನ್ನ ಆಗ್ಬೇಕಾಗಿದೆ. ಅದಾದ್ಮೇಲೆ ಎರಡನೇ ಟಾಸ್ಕ್ ಬರೋಣ, ರಿಂಗ್ ಟಾಸ್ಕ್ ಅಲ್ಲಿ. ರಿಂಗ್ ಟಾಸ್ಕ್ ಅಲ್ಲಿ ಎಲ್ಲೋ ಒಂದ್ ಕಡೆ ರಘು ಅವರು ಅಶ್ವಿನಿ ಅವರು ಗೆದ್ದಿದ್ದಾರೆ. ಬಟ್ ಅದು ಫೇರ್ ಆಗಿತ್ತು ಅಂತ ನನಗಂತೂ ಅನಿಸಿಲ್ಲ. ಯಾಕಂದ್ರೆ ತುಂಬಾ ರಿಂಗ್ಗಳನ್ನ ರಘು ಅವರು ಕೈಯಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬಾರ್ದು ಅಂತ ಹೇಳಿರ್ತಾರೆ ಬಿಗ್ ಬಾಸ್. ಶೋಲ್ಡರ್ ಹಿಡಿಬೇಕಿಲ್ಲ, ಅವ್ರ ತಲೆಯಿಂದ ಹಿಡಿಬೇಕು ಅಂತ. ಬಟ್ ಆಲ್ಮೋಸ್ಟ್ ರಿಂಗ್ ಗಳನ್ನ ರಘು ಅವರು ಹಿಂಗೆ ಹಿಡಿದ್ರು. ಅಂಡ್ ಅಶ್ವಿನಿ ಅವರು ಅಷ್ಟೇ ಆಲ್ಮೋಸ್ಟ್ ರಿಂಗ್ ಗಳನ್ನ ಹಿಂಗೆ ಹಿಡಿದಿದ್ದಾರೆ. ಸೂರಜ್ ಅವರು ಅಷ್ಟೇನೆ ಒಂದಿಷ್ಟು ಸುಮಾರು ರಿಂಗ್ ಗಳನ್ನ ಹಿಂಗೆ ಹಿಡಿದಿದ್ರು. ಸೊ ಅದನ್ನ ರೂಲ್ಸ್ ಪ್ರಕಾರ ಹೋದಾಗ ಎಲ್ಲೋ ಒಂದ್ ಕಡೆ ಅನ್ಫೇರ್ ಅನ್ಸುತ್ತೆ. ಬಟ್ ಅಲ್ಲಿ ಗಲಿಬಿಲಿಲಿ ಆಲ್ಮೋಸ್ಟ್ ಎಲ್ಲರೂ ಬ್ರೇಕ್ ಮಾಡಿದ್ರು ಅಂತ ಅನಿಸ್ತು ನನಗೆ. ಅಂಡ್ ಕಾವ್ಯ ಮತ್ತೆ ಗಿಲ್ಲಿ ಅವರು first of all physically weak ಇದಾರೆ ಬೇರೆಯವರಿಗೆಲ್ಲ ಕಂಪೇರ್ ಮಾಡಿದೆ. ಆಮೇಲೆ ಹೈಟ್ ಇಲ್ಲ, ಇಬ್ರು ಕುಳ್ಳಗಿದ್ದಾರೆ. ಹಂಗ್ ಹಿಡ್ಕೊಂಡು ಅವ್ರು 20 ರಿಂಗ್ ಗಳನ್ನ ಕಲೆಕ್ಟ್ ಮಾಡಿ ತುಂಬಾ ಚೆನ್ನಾಗಿ ಆಡಿದ್ರು. ಅಂಡ್ ಈ ಕಡೆ ರಾಶಿಕಾ ಮತ್ತೆ ಸೂರಜ್, ಎಸ್ಪೆಷಲಿ ರಾಶಿಕಾ ಸಿಕ್ಕಾಪಟ್ಟೆ ಸಖತ್ತಾಗಿ ಆಡಿದ್ರು ಸೂರಜ್ಗಿಂತ. ತುಂಬಾ ಫೇರ್ ಆಗು ಆಡಿದ್ಲು ಅವಳು, ಎಲ್ಲೂ ಕೈ ಯೂಸ್ ಮಾಡೋದಾಗ್ಲಿ ಅದೆಲ್ಲ ಮಾಡ್ಲಿಲ್ಲ, ತುಂಬಾ ಸಖತ್ತಾಗಿ ಆಡಿದ್ಲು. ಅಂಡ್ ಇನ್ನೊಂದ್ ಜೋಡಿ ಅಭಿ ಅವರು ಕಾಣಿಸ್ಲೇ ಇಲ್ಲ ಬಿಡಿ, ಟಾಸ್ಕ್ ಅಲ್ಲೂ ಕಾಣಿಸ್ಲಿಲ್ಲ, ಮಾತಲ್ಲೂ ಇಲ್ಲ ಕಾಣಿಸ್ಲಿಲ್ಲ ಇವತ್ತಿನ ಎಪಿಸೋಡ್ ಅಲ್ಲಿ. ಸೊ ಎರಡು ಟಾಸ್ಕ್ ಅಲ್ಲಿ ಫೈನಲಿ ನಾವು ಇವಾಗ ಎರಡನೇ ಟಾಸ್ಕ್ ಅಲ್ಲಿ ಮತ್ತೆ ಅಶ್ವಿನಿ ಮತ್ತೆ ರಘು ವಿನ್ ಆಗಿದ್ರೆ ಈಗ ಅವರು ಒಬ್ರನ್ನ ಹೊರಗಡೆ ಇಡ್ಬೇಕು, ಯಾರು ಇಡ್ತಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ಮೇ ಬಿ ಅವರು ಸ್ಟ್ರಾಂಗ್ ಅಂತ ತಗೊಂಡ್ರೆ ಎಲ್ಲೊಂದ್ ಕಡೆ ಸೂರಜ್ ಮತ್ತೆ ರಾಶಿಕಾನ್ ಹೊರಗಡೆ ಇಡ್ಬೇಕು ಆಟ ಅಂತ ಬಂದಾಗ ಕರೆಕ್ಟ್ ಆಗಿ ಹೇಳಿದ್ರೆ ಟಾಸ್ಕ್ ಎಲ್ಲ ಅಡ್ಡೆ ಆಗ್ತಾರೆ ಮುಂದಿನ ಮುಂದಿನ ಟಾಸ್ಕ್ ಅಲ್ಲಿ ಅಂತ. ಬಟ್ ಅವರು ಪರ್ಸನಲಿ ಹೋದ್ರೆ ಯಾರನ್ನು ಹೊರಗಡೆ ಇಡ್ತಾರೋ ಗೊತ್ತಿಲ್ಲ. ಸೊ ಆಮೇಲೆ ಈ ರಾಶಿಕಾ ಮತ್ತೆ ಸೂರಜ್ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಗಿಲ್ಲಿ ಅವ್ರನ್ನ ಹೊರಗಡೆ ಕಳಿಸ್ಬೇಕು ಈ ಟಾಸ್ಕ್ ಇಂದ ಫಸ್ಟ್ ಅಂತ. ಕಳಿಸ್ರಿ, ಪರವಾಗಿಲ್ಲ. ಅಂಡ್ ಟಾಸ್ಕ್ ಗೆಲ್ಲೋದು ಮಾತ್ರ ಬಿಗ್ ಬಾಸ್ ಆಟ ಅಲ್ಲ ಅನ್ನೋದನ್ನ ತುಂಬಾ ಜನ ಮರಿತಾ ಇರ್ತೀರಾ ಬಿಗ್ ಬಾಸ್ ಮನೇಲಿ, ಅದನ್ನ ನೆನ್ಪಿಡ್ಕೊಳ್ಬೇಕು. ಅಂಡ್ ನಿನ್ನೆ ಓವರ್ ಆಲ್ ಎಪಿಸೋಡ್ ನೋಡಿದಾಗ ನನ್ಗನ್ಸಿದ್ ಇಷ್ಟೇನೆ, ಆಟನ ಎರಡ್ ತರ ಆಡ್ಬೇಕು. ಒಂದು ನಾವ್ ಗೆಲ್ಲಕ್ ಆಡ್ಬೇಕು ಮೊದಲನೇದಾಗಿ, ಇನ್ನೊಂದು ಇನ್ನೊಬ್ಬರನ್ನ ವೀಕ್ನೆಸ್ ನ ತಿಳ್ಕೊಂಡು ಅವ್ರನ್ನ ಸೋಲ್ಸಿ ನಾವು ಗೆಲ್ಲೋ ತರ ಆಡ್ಬೇಕು. ಇಲ್ಲಿ ಹೇಗಿತ್ತಪ್ಪ ಅಂದ್ರೆ ಇನ್ನೊಬ್ರು ಸೋದ್ರೆ ಸಾಕು ನಮ್ಗೆ, ನಾವ್ ಗೆಲ್ಲದೆ ಬೇಡ ಅನ್ನೋ ತರ ಇತ್ತು ನಮ್ಗೆ. ಸೊ ಇನ್ನೊಬ್ರನ್ನ ಟಾರ್ಗೆಟ್ ಮಾಡ್ತಾ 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 ನಮ್ಮ ಆಟನ ನಾವು ತುಂಬಾ ಸರಿ ಮರ್ತ್ ಬಿಡ್ತೀವಿ. ಸೊ ಅದಾಗ್ಬಾರ್ದು ಅನ್ನೋದು ಎಲ್ಲೋ ಒಂದ್ ಕಡೆ ನನಗನ್ಸಿದ್ದು ನಿನ್ನೆ ಎಪಿಸೋಡ್ ನೋಡಿದಾಗ. ಸೊ ಅಷ್ಟೇ ನನಗೆ ಫಸ್ಟ್ ಆಫ್ ಆಲ್ ಇವಾಗ ಈಗ ಯಾಕೋ ಗೊತ್ತಿಲ್ಲ ನನಗೆ ಸಿಕ್ಕಾಪಟ್ಟೆ ಬೋರ್ ಹೊಡಿತಾ ಇದೆ ಬಿಗ್ ಬಾಸ್. ಏನಕ್ಕೆ ಅಂತ ದೇವರ ನಮ್ಗೆ ಗೊತ್ತಾಗ್ತಿಲ್ಲ. ನೋಡಕ್ಕೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಏನು ನಡೀತಾ ಇಲ್ಲ, ಎಲ್ಲೋ ಒಂದ್ ಕಡೆ ಸಪ್ಪೆ ಹೊಡಿತಾ ಇದೆ ಈ ವೀಕ್ ಅಂತ ಹೇಳ್ಬೋದು. ನಿಮ್ಗೆ ಅನಿಸ್ತಾ ಇದೆ ಎಪಿಸೋಡ್ಸ್ ಅಂತ ಕಮೆಂಟ್ ಮಾಡಿ. ನನ್ಗಂದ್ರೆ ಎಸ್ಪೆಷಲಿ ಬೋರ್ ಇದೆ. ಅಂಡ್ ನಾನು ನೋಡ್ತಾ ಇರೋದು ಇವಾಗ ಬೆಳಗ್ಗೆ ಎದ್ದು ನೋಡ್ತಾ ಇರೋದು, ಯಾಕಂದ್ರೆ ನನಗೆ ಟೈಮ್ ಇಲ್ದಿರೋ ಕಾರಣ ಬೆಳಗ್ಗೆ ನೋಡ್ಬಿಟ್ಟು ಇವಾಗ ರಿವ್ಯೂ ಮಾಡ್ತಾ ಇರೋದು ನಾನು. ಸೊ ನನ್ ಪ್ರಕಾರ ಆಕ್ಚುಲಿ ಸ್ವಲ್ಪ ಬೋರ್ ಇದೆ. ನಿಮ್ಗೆ ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ. ಅಂಡ್ ಅಷ್ಟೇ ಇವತ್ತಿನ ಎಪಿಸೋಡ್. ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ, love you all, take care, bye bye.